ಬೇಸಿಗೆಯಲ್ಲಿ ಈ 5 ತರಕಾರಿಗಳನ್ನ ಸೇವಿಸಲೇಬೇಡಿ, ಇಲ್ಲ ಗಂಭೀರ ಆರೋಗ್ಯ ಸಮಸ್ಯೆ ಎದುರಿಸಬೇಕಾಗುತ್ತೆ. ಅದ್ಯಾವುದು ಅಂತ ನೋಡೋಣ. ಬೇಸಿಗೆ ಕಾಲ ಆರಂಭವಾಗಿ ಕೆಲವು ದಿನಗಳೇ ಕಳೆದಿದೆ. ಈ ಋತುವಿನಲ್ಲಿ ಬಿಸಿಲು ಹೆಚ್ಚಾಗುವ ಕಾರಣ ದೇಹದಲ್ಲಿ ಉಷ್ಣತೆ ಉಂಟಾಗಲು ಪ್ರಾರಂಭವಾಗುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಬೇಸಿಗೆಯಲ್ಲಿ ಆಹಾರ ಮತ್ತು ಪಾನೀಯಗಳ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸಬೇಕು. ಈ ಸಮಯದಲ್ಲಿ ದೇಹವನ್ನ ತಂಪಾಗಿಸುವಂತಹ ಆಹಾರ ಪದಾರ್ಥ ಸೇವಿಸುವಂಥದ್ದು ಬಹಳನೇ ಉತ್ತಮ. ಬೇಸಿಗೆಯಲ್ಲಿ ಬೆಳ್ಳುಳ್ಳಿಯನ್ನ ತಿನ್ನುವುದರಿಂದ ದೇಹದ ಉಷ್ಣತೆ ಹೆಚ್ಚಾಗುತ್ತೆ. ಬೆಳ್ಳುಳ್ಳಿಯನ್ನ ಅತಿಯಾಗಿ ಸೇವನೆ ಮಾಡೋದ್ರಿಂದ ಚರ್ಮ ಮತ್ತು ಜೀರ್ಣಕಾರಿ ಸಮಸ್ಯೆಗಳು ಉಂಟಾಗಬಹುದು. ಅಲ್ಲದೆ ಹಸಿ ಈರುಳ್ಳಿಯನ್ನ ಸೇವಿಸೋದ್ರಿಂದ ದೇಹದಲ್ಲಿ ಉಷ್ಣತೆ ಹೆಚ್ಚಾಗುತ್ತೆ. ಇದು ಶಾಖವನ್ನ ಹೆಚ್ಚಿಸುತ್ತೆ. ಈರುಳ್ಳಿಯನ್ನ ಬೇಯಿಸಿ ಸೇವಿಸಬೇಕು. ನೀವು ಹಸಿ ಈರುಳ್ಳಿಯನ್ನ ತಿಂದ್ರೆ ಅದರೊಂದಿಗೆ ನಿಂಬೆ ರಸವನ್ನ ಬೆರೆಸಿ ತಿನ್ನಿ. ಹೂಕೋಸು ಕೂಡ ದೇಹಕ್ಕೆ ಉಷ್ಣತೆಯನ್ನ ನೀಡುತ್ತೆ. ಬಿಸಿ ವಾತಾವರಣದಲ್ಲಿ ಇದನ್ನ ಸೇವಿಸೋದ್ರಿಂದ ಜೀರ್ಣಕಾರಿ ಸಮಸ್ಯೆಗಳು ಉಂಟಾಗಬಹುದು. ಬಿಸಿ ವಾತಾವರಣದಲ್ಲಿ ಶುಂಠಿಯನ್ನ ಸೇವಿಸಬಾರದು. ಶುಂಠಿ ಸೇವನೆಯಿಂದ ದೇಹದ ಉಷ್ಣತೆ ಹೆಚ್ಚಾಗುತ್ತೆ. ಅಲ್ಲದೆ ಬಿಸಿ ವಾತಾವರಣದಲ್ಲಿ ಅಣಬೆಗಳನ್ನ ಕೂಡ ಸೇವನೆ ಮಾಡಬಾರ್ದು. ಅಣಬೆಗಳನ್ನ ಸೇವಿಸೋದ್ರಿಂದ ದೇಹದ ಉಷ್ಣತೆ ಹೆಚ್ಚಾಗುತ್ತೆ. ಅಲ್ಲದೆ ಅಲರ್ಜಿಯ ಪ್ರಕ್ರಿಯೆಗಳು ಕೂಡ ಹೆಚ್ಚಾಗಬಹುದು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.